ವಿದ್ಯೆ ಮತ್ತು ನಿರ್ವಹಣೆ. ಇದರಲ್ಲಿ first unit last concept 1.4 ಶೈಕ್ಷಣಿಕ ನಿರ್ವಹಣೆ ವ್ಯವಸ್ಥೆಗಳು. ಇದರಲ್ಲಿ ಶಿಕ್ಷಣ ಸಂಸ್ಥೆಗಳನ್ನ ತಿಳ್ಕೊಂಡಿದ್ವಿ. ಶಿಕ್ಷಣ ಸಂಸ್ಥೆ ಒಂದು ವ್ಯವಸ್ಥೆ. ಅದರ ಮುಂದುವರೆದ ಭಾಗವಾಗಿ ಕೆನೆಥ್ ಥಾಮಸ್ ಅವರು ಬಿಕ್ಕಟ್ಟು ನಿವಾರಣೆಗೆ ಕೆಲವು ತಾಂತ್ರಿಕ ಕಾರ್ಯತಂತ್ರಗಳನ್ನು ಸೂಚಿಸಿದ್ದಾರೆ. ಅವು ಹೀಗಿವೆ. ಮೊದಲನೇದು ಸ್ಪರ್ಧೆ. ಗುಂಪು ಅಥವಾ ವ್ಯಕ್ತಿಗಳ ನಡುವೆ ಸ್ಪರ್ಧೆ ಏರ್ಪಡಿಸಿ ಪ್ರಬಲರು ಗೆಲ್ಲುವಂತೆ ಮಾಡಿಕೊಳ್ಳುವುದು. ಇದೊಂದು ಬಗೆಯಲ್ಲಿ ಅಧಿಕಾರಕ್ಕಾಗಿ ಹೋರಾಟವಿದ್ದಂತೆ. ಪ್ರಬಲರಾದವರು ಸ್ಪರ್ಧೆಯಲ್ಲಿ ಗೆಲ್ಲುತ್ತಾರೆ, ದುರ್ಬಲರು ತಮ್ಮ ಸೋಲನ್ನು ಒಪ್ಪಿಕೊಳ್ಳುತ್ತಾರೆ. ಕ್ರೀಡಾ ಸ್ಪರ್ಧೆಯಲ್ಲಿ ಈ ನಿಯಮ ಹೊಂದುವುದಾದರೂ ಸಂಸ್ಥೆಗಳಲ್ಲಿ ಈ ಬಗೆಯ ಸ್ಪರ್ಧೆ ಮಾರಕ ಪರಿಣಾಮ ಬೀರಬಹುದು. ಕಾರಣ ಸ್ಪರ್ಧೆಗಳಲ್ಲಿ ಸೋತವರು ಅವಮಾನಿತರಾಗಿ ಅವರಲ್ಲಿ ಹತಾಶೆ ಹುಟ್ಟಿ ಅದರಿಂದಾಗಿ ಸಂಘರ್ಷ ಇನ್ನಷ್ಟು ಮೂರ್ತ ಸ್ವರೂಪವನ್ನು ಪಡೆದುಕೊಳ್ಳಬಹುದು. ಹೊಸ ಸಮಸ್ಯೆಗಳು ಉದ್ಭವಿಸುತ್ತವೆ. ಇದರಿಂದಾಗಿ ನಿರ್ವಾಹಕರಿಗೆ ನಿತ್ಯ ತಲೆನೋವು. ಆದ್ದರಿಂದ ನಿರ್ವಾಹಕರು ವಿದ್ಯಾರ್ಥಿಗಳ ನಡುವೆ, ಶಿಕ್ಷಕರ ನಡುವೆ ಸ್ಪರ್ಧೆ ಏರ್ಪಡಿಸುವುದು ಅಷ್ಟು ಸೂಕ್ತವಲ್ಲ. ಎರಡನೇದು ನೋಡೋದಾದರೆ ಅಲಕ್ಷ್ಯದ ಧೋರಣೆ. ಗುಂಪುಗಳ ನಡುವೆ, ವ್ಯಕ್ತಿಗಳ ನಡುವೆ ಉದ್ಭವಿಸುವ ಬಿಕ್ಕಟ್ಟನ್ನು ತೀವ್ರ ಸ್ವರೂಪದೆಂದು ಪರಿಗಣಿಸದೆ ಅಲಕ್ಷ್ಯದತ್ತ ಇದ್ದರೆ, ಅಂದರೆ ನೆಗೆಟಿವ್, ಕ್ರಮೇಣ ನಾಶವಾಗಬಹುದು. ಏಕೆಂದರೆ ಕಾಲವೇ ಎಲ್ಲವನ್ನು ಸಮತಟ್ಟು ಮಾಡುತ್ತದೆ. ಅಹಂಕಾರಕ್ಕೆ ಉದಾಸೀನವೇ ಮದ್ದು ಎಂಬಂತೆ ವರ್ತಿಸಿದರೆ ಎಲ್ಲವೂ ಸರಿಹೋಗಬಹುದೆಂಬ ಧೋರಣೆ ಕೆಲವೊಮ್ಮೆ ಫಲಪ್ರದವಾಗುತ್ತದೆ. ಮತ್ತೆ ಕೆಲವೊಮ್ಮೆ ಪರಿಸ್ಥಿತಿ ಉಲ್ಬಣಾವಸ್ಥೆಗೆ ಹೋಗಲು ಕೂಡ ಕಾರಣೀಭೂತವಾಗುತ್ತದೆ. ಹಾಗೆ ತುಷ್ಟೀಕರಣ. ವಿವಿಧ ವ್ಯಕ್ತಿ ಅಥವಾ ಗುಂಪುಗಳಲ್ಲಿರುವ ಅಸಮಾಧಾನ ಅಥವಾ ಶಕ್ತಿಯನ್ನು ಗಮನಿಸಿ ಅವರ ಅಸಮಾಧಾನವನ್ನು ಹೋಗಲಾಡಿಸಲು ಸೂಕ್ತ ಸ್ಥಾನಮಾನ ಒದಗಿಸಿ ಅವರನ್ನು ತುಷ್ಟೀಕರಿಸಬಹುದು. ಈ ತಂತ್ರ ರಾಜಕೀಯ ಪಕ್ಷಗಳಲ್ಲಿ ಹೆಚ್ಚು ಪ್ರಚಲಿತವಾಗಿರುತ್ತದೆ. ಅತೃಪ್ತ ಶಾಸಕರನ್ನು ಸಂತೃಪ್ತಗೊಳಿಸಲು ಅವರಿಗೆ ಪ್ರಾಧಿಕಾರ, ನಿಗಮ ಇತ್ಯಾದಿಗಳಲ್ಲಿ ಅಧ್ಯಕ್ಷ ಸ್ಥಾನ ಅಥವಾ ಸದಸ್ಯ ಕೊಡಲಾಗುತ್ತದೆ. ಅಂತೆಯೇ ಶೈಕ್ಷಣಿಕ ಸಂಸ್ಥೆಗಳಲ್ಲೂ ಈ ತಂತ್ರವನ್ನು ಕೆಲವೊಮ್ಮೆ ಅನುಕರಿಸಲಾಗುತ್ತದೆ. ಒಂದು ಬಗೆಯಲ್ಲಿ ಇದು ತಾತ್ಕಾಲಿಕ ಶಮನ ಮಾತ್ರ. ಹಾಗೆ ಸಮನ್ವಯ. ಈ ತಂತ್ರದಲ್ಲಿ ಯಾವ ತಂಡವೂ ಸೋಲನ್ನೊಪ್ಪಿಕೊಳ್ಳುವುದಿಲ್ಲ, ಯಾವ ತಂಡವೂ ಗೆದ್ದೆವೆಂದು ತಮ್ಮ ಪಟ್ಟು ಬಿಡುವಂತಿಲ್ಲ. ಒಟ್ಟಿನಲ್ಲಿ ಎರಡು ಸಮಬಲ ಸ್ಥಾನವನ್ನು ಅಥವಾ ಸ್ಥಾಪನೆಯ ಯತ್ನ ಇಲ್ಲಿದೆ. ಎರಡೂ ತಂಡಗಳು ಒಟ್ಟಿಗೆ ಕಲೆತು ಬಿಕ್ಕಟ್ಟಿನ ಹಿನ್ನೆಲೆ ಕಾರಣಗಳನ್ನು ಗ್ರಹಿಸಿ ಪರಿಹಾರ ಕಂಡುಕೊಳ್ಳುವ ಯತ್ನ ಇಲ್ಲಿದೆ. ಪರಿಸರವನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಈ ತಂತ್ರದ ತಳಹದಿ. ಹಾಗೆ ಹಂಚಿಕೊಳ್ಳುವ ಹೋರಾಟದ ತಂತ್ರ. ಈ ತಂತ್ರದಲ್ಲಿ ಪ್ರತಿ ಗುಂಪು ತನ್ನ ಅಸ್ತಿತ್ವವನ್ನು, ಶಕ್ತಿ ಸಾಮರ್ಥ್ಯವನ್ನು ಸಾಬೀತುಪಡಿಸಲು ಯತ್ನಿಸುತ್ತದೆ. ಅಂತೆಯೇ ಅದು ಇನ್ನೊಂದು ತಂಡದೊಂದಿಗೆ ಒಂದು ಹಂತದವರೆಗೆ ಸಹಕರಿಸಲು ಸ್ನೇಹಹಸ್ತ ಚಾಚುತ್ತದೆ. ಎರಡೂ ತಂಡಗಳು ಅಥವಾ ವ್ಯಕ್ತಿಗಳು ತಮ್ಮ ಗುಣ ದೌರ್ಬಲ್ಯಗಳನ್ನು ಅರಿತು ಯಾವುದೋ ಒಂದು ಗುಣ ಸಾಧನೆಗಾಗಿ ಪರಿಸರ ಹೊಂದಿ ನಡೆಸುತ್ತಾರೆ. ರಾಜಕೀಯದಲ್ಲಿ ಈ ಬಗೆಯ ಸಂಯುಕ್ತ ರಂಗ ಪ್ರಯತ್ನಗಳು ಈಗ ಸಾಮಾನ್ಯವಾಗಿವೆ.
ಬಿಕ್ಕಟ್ಟು ಪರಿಹಾರಕ್ಕೆ ಯಾವುದೇ ಒಂದು ಮಂತ್ರವಿಲ್ಲ. ಬಿಕ್ಕಟ್ಟು ನಿವಾರಣೆಯ ತಂತ್ರವನ್ನು ಆಯ್ದುಕೊಳ್ಳುವಾಗ ಅದು ದೈಹಿಕ ಹಿಂಸೆ ಹಾಗೂ ಆಕ್ರಮಣಕಾರಿ ಪ್ರವೃತ್ತಿಯನ್ನು ಕಡಿಮೆ ಮಾಡಿ ವ್ಯಕ್ತಿಗಳ ಬೆಳವಣಿಗೆ ಹಾಗೂ ಅಭಿವೃದ್ಧಿಯನ್ನು ಪೋಷಿಸುವುದೇ ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುವ ವ್ಯಕ್ತಿಗಳ ಸಾಮರ್ಥ್ಯಗಳನ್ನು ಹೆಚ್ಚಿಸುವ ಕಾರ್ಯತಂತ್ರಗಳೇ ನಮಗೆ ಪ್ರಯೋಜನಕಾರಿ. ಶಿಕ್ಷಣ ವ್ಯವಸ್ಥೆಯ ನಿರ್ಮಾಪಕರು ಈ ಅಂಶವನ್ನು ಸದಾ ಗಮನದಲ್ಲಿಟ್ಟುಕೊಳ್ಳಬೇಕು. ಶೈಕ್ಷಣಿಕ ನಿರ್ವಹಣೆ ವ್ಯವಸ್ಥಾ ದೃಷ್ಟಿಕೋನ. ಇದು ಒಂದು ಅಥವಾ ಅದಕ್ಕಿಂತ ಹೆಚ್ಚು ನಿರ್ದಿಷ್ಟವಾದ ಗುರಿಗಳನ್ನು ಸಾಧಿಸಲು ನಾವು ಬಳಸುವ ಶಕ್ತಿ, ಸಲಕರಣೆಗಳ ಹಾಗೂ ವಿಧಾನಗಳ ಸಂಘಟನೆಯ ವ್ಯವಸ್ಥೆ. ಆದ್ದರಿಂದ ವ್ಯವಸ್ಥಾ ದೃಷ್ಟಿಕೋನವೆಂದರೆ ಯಾವುದೇ ನಿರ್ದಿಷ್ಟ ಗುರಿಯನ್ನು ಸಾಧಿಸಲಿಕ್ಕೆ ಸೂಕ್ತ ವಿಧಾನವನ್ನು ನಿರ್ಧರಿಸುವ ಒಂದು ಪ್ರಕ್ರಿಯೆ. ವ್ಯವಸ್ಥಾ ದೃಷ್ಟಿಕೋನದ ನೆರವಿನಿಂದ ಕೈಗೊಳ್ಳುವ ವಿಶ್ಲೇಷಣೆಯ ಮೂಲಕ ಒಂದು ಸೂಕ್ಷ್ಮಜೀವಿಯನ್ನು ಇಡಿಯಾಗಿ ನೋಡಬಹುದು. ಅದರ ವಿವಿಧ ಭಾಗಗಳನ್ನು, ಆ ಭಾಗಗಳ ನಡುವಣ ಸಂಬಂಧವನ್ನು ಪರಿಶೀಲಿಸಬಹುದು. ಅಂತೆಯೇ ವ್ಯವಸ್ಥಾ ದೃಷ್ಟಿಕೋನ ಸಮಗ್ರ ವಿಶ್ಲೇಷಣೆಗೆ ಸಹಕಾರಿಯಾಗಿದೆ. ತಂತ್ರಜ್ಞಾನ ಕ್ಷೇತ್ರದಲ್ಲಿ 1940ರ ಸುಮಾರಿಗೆ ಚಾಲ್ತಿಗೆ ಬಂದ ಈ ದೃಷ್ಟಿಕೋನವು ಇಂದು ಎಲ್ಲ ಕ್ಷೇತ್ರಗಳಲ್ಲಿ ಅತ್ಯಂತ ವೈಜ್ಞಾನಿಕವಾದ ವಿಧಾನವಾಗಿದ್ದು, ವಿವಿಧ ಸಮಸ್ಯೆಗಳು ಹಾಗೂ ಆ ಸಮಸ್ಯೆಗಳಿಗೆ ಬೇಕಾದ ಪರಿಹಾರವನ್ನು ಕಂಡುಕೊಳ್ಳುವ ಅವಶ್ಯಕವಾದ ಸಂಪೂರ್ಣ, ಖಚಿತ, ಅರ್ಥಪೂರ್ಣ ಮಾಹಿತಿಯನ್ನು ನೀತಿ ನಿರೂಪಣೆಗೆ ಒದಗಿಸುವ ವ್ಯವಸ್ಥಿತ ಪ್ರಯತ್ನ. ಇದು ಫಲಿತಾಂಶ ಕೇಂದ್ರಿತ ಮತ್ತು ಮೌಲ್ಯಮಾಪನಕ್ಕೆ ನಿಲುಕುವ ವ್ಯವಸ್ಥೆ. ವ್ಯವಸ್ಥಾ ದೃಷ್ಟಿಕೋನವು ಪರಿಶೀಲಿಸಬೇಕಾದ ವಿಶ್ಲೇಷಣಾತ್ಮಕವಾದ ಗುರಿ ನಿರ್ದೇಶಿತವಾದ ಒಂದು ಅಧ್ಯಯನ ಕ್ರಮ. ಇದು ಕಾರ್ಯಕಾರಣ ಸಂಬಂಧವನ್ನು ಅವಲಂಬಿಸಿದೆ. ವ್ಯವಸ್ಥಾ ದೃಷ್ಟಿಕೋನವು ಮೂರು ತತ್ವಗಳನ್ನು ಆಧರಿಸಿದೆ. ಅವು ಯಾವುದು ಅಂತ ನೋಡೋದಾದರೆ, ಸಾಕಲ್ಪ ದೃಷ್ಟಿ. ಮೊದಲನೇದು ಗುರಿ ನಿರ್ದೇಶಿತ. ವ್ಯವಸ್ಥಾ ದೃಷ್ಟಿಕೋನವು ಗುರಿ ನಿರ್ದೇಶಿತವಾದ ವಿಶ್ಲೇಷಣಾತ್ಮಕ ಅಧ್ಯಯನವು ಕೇವಲ ಬೌದ್ಧಿಕ ಕಸರತ್ತಾಗಿಲ್ಲ. ಕಣ್ಣ ಮುಂದೆ ಇರುವ ಗುರಿಗಳ ಈಡೇರಿಕೆಗಾಗಿ. ಹೀಗಾಗಿ ಕೈಗೊಳ್ಳುವ ಚಟುವಟಿಕೆಗಳೆಲ್ಲವೂ ಗುರಿ ಸಾಧನೆಗಾಗಿ. ಆದ್ದರಿಂದ ಮಾನವ ಕೆಲಸಗಳೆಲ್ಲವೂ ಅರ್ಥಪೂರ್ಣವಾಗುವುದಲ್ಲದೆ ಉದ್ದೇಶಬದ್ಧವಾಗಿರುತ್ತದೆ. ಎರಡನೇದು ಸ್ವಶಕ್ತಿ. ಒಂದು ವ್ಯವಸ್ಥಿತ ಉಪಘಟಕಗಳು ನೀಡುವ ಕೊಡುಗೆ ಅಥವಾ ಬೀರುವ ಶಕ್ತಿ. ಎಲ್ಲ ಸಮ್ಮಿಲನಗೊಂಡು ಹೊರಹೊಮ್ಮುವ ಸಂಶಕ್ತಿ ಅಥವಾ ಅಧಿಕಾರವು ಈ ಅಪಾರವೂ ಆಗಿರುತ್ತದೆ. ಉದಾಹರಣೆಗೆ, ಒಂದು ಶಾಲೆಯಲ್ಲಿರುವ 10 ಅಧ್ಯಾಪಕರುಗಳಲ್ಲಿ ಒಬ್ಬೊಬ್ಬ ಅಧ್ಯಾಪಕ ಬೀರುವ ಪ್ರಭಾವ ಒಂದೊಂದು ತೆರನಾಗಿರುತ್ತದೆ. ಆದರೆ ಈ ಎಲ್ಲ ಅಧ್ಯಾಪಕರು ಬೀರುವ ಒಟ್ಟು ಪ್ರಭಾವ ವ್ಯಕ್ತಿಗತ ಪ್ರಭಾವಕ್ಕಿಂತಲೂ ಅಧಿಕವಾಗಿರುತ್ತದೆ. ಒಂದು ವ್ಯವಸ್ಥೆಯಲ್ಲಿ ಒಳಹರಿವು, ಹೊರಹರಿವು ಅಂದರೆ ಇನ್ಪುಟ್ ಔಟ್ಪುಟ್, ಪ್ರಕ್ರಿಯೆ ಹಾಗೂ ಉಪವ್ಯವಸ್ಥೆಗಳಿರುತ್ತವೆ. ಒಳಹರಿವು ಒಂದು ಪ್ರಕ್ರಿಯೆಯ ಮೂಲಕ ಹಾದು ಹೋಗುತ್ತದೆ. ಪರಿಷ್ಕರಣಗೊಂಡು ಹೊರಹರಿವು ಉಗಮಿಸುತ್ತದೆ. ಗುರಿ ಸಾಧಿಸಬಯಸುವ ಅಥವಾ ನಿರ್ದಿಷ್ಟ ಬದಲಾವಣೆಯನ್ನು ಉಲ್ಬಣಿಸುವ ಒಂದು ವ್ಯವಸ್ಥೆಯ ವಿನ್ಯಾಸವನ್ನು ಮೂರು ಭಾಗಗಳನ್ನಾಗಿ ನೋಡಬಹುದು. ಅವು ಯಾವುವೆಂದರೆ ಯೋಜನೆ, ಅನುಷ್ಠಾನ, ಮೌಲ್ಯಮಾಪನ. ಶಿಕ್ಷಣ ವ್ಯವಸ್ಥೆಯು ಅತ್ಯಂತ ವಿಶಾಲವಾದ, ಸಂಕೀರ್ಣವಾದ ಮತ್ತು ಸಮಗ್ರವಾದ ಒಂದು ವ್ಯವಸ್ಥೆಯಾಗಿದ್ದು ಹಲವಾರು ಉಪವ್ಯವಸ್ಥೆಗಳನ್ನು, ಅನೇಕ ಕಾರ್ಯಭಾರಗಳನ್ನು ಒಳಗೊಂಡಿದೆ. ಶಿಕ್ಷಣ ವ್ಯವಸ್ಥೆಗೆ ಅತ್ಯಂತ ಪ್ರಮುಖವಾದ ಈ ಕೆಳಗಿನ 11 ಒಳಹರಿವು ಬೇಕು. ಅದು ಯಾವುದು ಅಂತ ಹೇಳೋದಾದರೆ, ಸಮಾಜವು ನಿರ್ಧರಿಸುವ ಗುರಿಗಳು, ಆದ್ಯತೆಗಳು. ಎರಡನೇದು ವಿದ್ಯಾರ್ಥಿಗಳು. ಮೂರನೇದು ಶಿಕ್ಷಣ ಸಂಸ್ಥೆಯ ನಿರ್ವಹಣೆ, ಸಂಯೋಜನೆ, ನಿರ್ದೇಶನ ಹಾಗೂ ಮೌಲ್ಯಮಾಪನ.
ಸಂರಚನೆ ಮತ್ತು ವೇಳೆ, ಅಭ್ಯಾಸಕ್ರಮದ ವಸ್ತು, ಶಿಕ್ಷಕರು, ಕಲಿಕೆಯ ಸಾಧನಗಳು, ಶೈಕ್ಷಣಿಕ ಪ್ರಯತ್ನಗಳಿಗೆ ಸೂಕ್ತ ಸೌಕರ್ಯಗಳು, ವ್ಯವಸ್ಥೆ ಕ್ರಿಯಾಶೀಲವಾಗಲು ಬಳಸಬೇಕಾದ ತಂತ್ರಗಳು, ಪ್ರವೇಶ ನಿಯಮಗಳು, ಅಂಕಗಳು, ಪರೀಕ್ಷೆಗಳು ಇವೇ ಮುಂತಾದ ಗುಣ ನಿಯಂತ್ರಕಗಳು, ವ್ಯವಸ್ಥೆಯ ದಕ್ಷತೆ ಹೆಚ್ಚಿಸುವ ಬೆಲೆ ಅಥವಾ ವೆಚ್ಚ, ಇವಿಷ್ಟು ಕೂಡ ಆಗಿರುತ್ತೆ. ಹಾಗೆ ಲಭ್ಯದಲ್ಲಿರುವ ಜ್ಞಾನ, ಗುರುಗಳು, ಸಾಮಾಜಿಕ ಮೌಲ್ಯಗಳು ಇವೆಲ್ಲ ಶಿಕ್ಷಣದ ಗುರಿಗಳನ್ನು ಹಾಗೂ ಪಠ್ಯವಸ್ತುಗಳನ್ನು ನಿರ್ಧರಿಸುತ್ತವೆ. ಜನಸಂಖ್ಯೆ ಹಾಗೂ ಅವರ ಮನೋಭಾವ ಅಥವಾ ಅವರ ವಯೋಮಾನ ಮತ್ತು ಹಾಲಿ ಇರುವ ಪರಿಣತ ಮಾನವ ಶಕ್ತಿ ಇವು ಶಾಲೆ ಕಾಲೇಜುಗಳಲ್ಲಿರುವ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನಿರ್ಣಯಿಸುತ್ತದೆ. ರಾಷ್ಟ್ರೀಯ ವರಮಾನದ ಎಷ್ಟು ಭಾಗವನ್ನು ನಾವು ಶಿಕ್ಷಣಕ್ಕೆ ಮೀಸಲಿಡುತ್ತೇವೆ ಎನ್ನುವುದರ ಮೇಲೆ ಈ ವ್ಯವಸ್ಥೆಗೆ ಅಗತ್ಯವಾದ ಆರ್ಥಿಕ ಸಂಪನ್ಮೂಲಗಳನ್ನು ನಿರ್ಣಯಿಸಲಾಗುತ್ತದೆ. ಈ ಬಗೆಯ ಶೈಕ್ಷಣಿಕ ವ್ಯವಸ್ಥೆಯಿಂದ ಹೊರಬರುವ ವಿದ್ಯಾರ್ಥಿಗಳ ವ್ಯವಸ್ಥೆಯ ಹೊರಹರಿವು ಅಥವಾ ಉತ್ಪನ್ನಗಳು. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಇದರ ಮುಂದುವರೆದ ಭಾಗವನ್ನು ನೋಡೋಣ.